ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ 18ನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. 18ನೇ ತಾರೀಕು, 19ನೇ ತಾರೀಕು, 20ನೇ ತಾರೀಕು, 21ನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜೋಪಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ 21ನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ ಶುಕ್ರಗ್ರಹ. ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ simha ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು 18ನೇ ತಾರೀಕಿಂದ 24ನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. 18, 19, 20, 21ನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನನ್ನ ಅನಿಸಿಕೆ 18ನೇ ತಾರೀಕು ವೆರಿ ಡೇಂಜರು. 18ನೇ ತಾರೀಕಿನ ಟೋಟಲ್ ಮಾಡಿದ್ರೆ 8 ಬರುತ್ತೆ. ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. 19ನ ಟೋಟಲ್ ಮಾಡಿದಾಗ 27 ಬರುತ್ತೆ. ಡೇಟು, ತಿಂಗಳು, ಮಂತನ್ನ ಅದು 9 ಬಂದಾಗ ಅವಾಗ ಕೆಟ್ಟದಾಗುತ್ತೆ. 20ನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ 20. 20 ನಂಬರಲ್ಲೇ ಡೇಂಜರ್ ಇದೆ. 21/8/2025ನ ಟೋಟಲ್ ಮಾಡಿದ್ರೆ 20 ಬರುತ್ತೆ. ಅಲ್ಲಿ ಡೇಂಜರನ್ನು ಕಾದಿದೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. 18ನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. 18ನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. 18ನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ಧನುಸು ರಾಶಿಯವರಿಗೆ ಭಾಳ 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 ಅಪಾಯವನ್ನು ಕಾದಿತೆ. ಅದರಲ್ಲೂ ಕೂಡ ಲಾಭವನ್ನು ಕಾದಿತೆ, ಲಾಭವೂ ಕಾದಿತೆ, ಅಪಾಯವನ್ನು ಕಾದಿತೆ. ನೋಡಿ, ನಿಮ್ಮ ಮನೆಯಲ್ಲಿ ಈ ವಾರದಲ್ಲಿ ಗ್ರಹಗಳು ಏನು ಮಾಡ್ತವೆ? 9 ಗ್ರಹ. ನೋಡಿ, ನಾವೆಲ್ಲ ದೇವ್ರ ಬಗ್ಗೆ ಹೇಳಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನೋಡ್ರಿ, ಬೆಳಗ್ಗೆ ಎದ್ದು ಜ್ಯೋತಿಷ್ಯ ಹೇಳ್ತೈತೆ ನೋಡಿ, ಇವತ್ತು ಇಂಥ ತಿಥಿ ಇಂಥ ನಕ್ಷತ್ರ ಅವೆಲ್ಲ ನಿಮ್ಗೆ ವರ್ಕ್ ಆಗಲ್ಲ 100%. ಯಾರು ಕೂಡ ಕೋಳಿ ಕೇಳ್ಬಿಟ್ಟು ಖಾರ ಹರಿಯಲ್ಲ. ಅದೇ ಥರ ಆರ್ಯವರ್ಧನ್ ಗ್ರಹಗಳು ನೋಡ್ದಲ್ಲೇ ಹೇಳ್ದಲ್ಲೇ ಇರಲ್ಲ 100%. ಬರೆದು ಕೇಳಿ. ಪುರಾಣಗಳು ಬೆಳಗ್ಗೆ ಹೇಳ್ದಂಗೆ ವರ್ಕ್ ಆಗಲ್ಲ 100%. ಬರ್ದಿಟ್ಕೊಳ್ಳಿ. ನಾನು ಹೇಳೋ ನಂಬರ್ಸು, ಹೇಳೋ ರಾಶಿ, ಹೇಳೋ ನಕ್ಷತ್ರದಲ್ಲಿ ಒನ್ ಅಂಡ್ ಓನ್ಲಿ ಆರ್ಯವರ್ಧನ್ ಒಬ್ಬನೇ ಎಲ್ಲ ಹೇಳಿದ್ ನಡೆಯೋದು. ನನ್ನ ಹತ್ರ ಕೇಳೋಕ್ಕೂ ಜ್ಯೋತಿಷ್ಯವನ್ನು ನಿಮಗೆ ಪುಣ್ಯ ಇರಬೇಕು, ನಾನು ಸಿಗೋಕ್ಕೂ ಕೂಡ ನಿಮಗೆ ಪುಣ್ಯ ಇರಬೇಕು, ನಾನು ನಿಮಗೆ ಸಿಗೋಕ್ಕೂ ನನಗೂ ಪುಣ್ಯ ಇರಬೇಕು, ಇಬ್ರಿಗೂ ಕೂಡ ಪುಣ್ಯ ಇದ್ದರೆ ನಾವಿಬ್ಬರು ಸೇರ್ತೀವಿ. ಇಲ್ಲೇನಾಗುತ್ತೆ, ಭಾಳ ವಿಶೇಷವಾಗಿ ಧನುಸು ರಾಶಿಗೆ ರಾಹು ಗ್ರಹ ಮೂರನೇ ಮನೆಯಲ್ಲಿದ್ದಾನೆ. ರಾಹು ಅಂದರೆ ಯಾರು? ಮೂರನೇ ಮನೆ ಬಹಳ ವಿಶೇಷವಾಗಿ ಸಾಕಷ್ಟು ಜನಕ್ಕೆ ಧನುಸು ರಾಶಿ ಮನೆಯಲ್ಲಿ ಈ 2.5 ವರ್ಷದಲ್ಲಿ, ಅದರಲ್ಲಿ ಈ ವಾರದಲ್ಲೂ ಕೂಡ ಹಿಂದೆ ಆಗಿರ್ಬೋದು ಮುಂದೆ ಆಗಿರ್ಬೋದು, ಮನೆಯಲ್ಲಿ ಸಾವು ನೋವುಗಳು ಕಂಡು ಬರುತ್ತೆ. ಯಾಕಂದರೆ ಮೂರನೇ ಮನೆಯಲ್ಲಿ ರಾಹು ಇದ್ದರೆ ತಮ್ಮನಿಗೆ, ತಂಗಿಗೆ, ಫ್ರೆಂಡಿಗೆ ತೊಂದರೆ ಅಂತ ಹೇಳುತ್ತೆ. ಮೂರನೇ ಮನೆಯಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಫ್ರೆಂಡು, ತಮ್ಮ, ತಂಗಿ, ಇವರಿಗೆ ಕುಟುಂಬದಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ನಾಲ್ಕನೇ ಮನೆ ಧನುಸ್ಥಾನಾಧಿಪತಿ, ಕುಟುಂಬ ಸ್ಥಾನಕ್ಕೆ ಎರಡನೇ ಭಾವದ ಅಧಿಪತಿ ಗುರು ಶನಿಗ್ರಹ ನಾಲ್ಕನೇ ಮನೆಗೆ ಹೋಗ್ತಾನೆ, ಸುಖಸ್ಥಾನ. ತಾಯಿಗೆ ಕಾಲು ನೋವು, ಮೈಕೈ ನೋವು, ತಾಯಿ ವಟ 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 ಅಂತ ಇರ್ತಾರೆ. 3 ಜನ 4 ಜನ ಇರೋ ಮನೆ ಮಕ್ಕಳು ಹುಟ್ಟುಬಿಟ್ಟಿದ್ರೆ, ಯಾರು ಧನುಸು ರಾಶಿ ಹುಟ್ಟಿದಾರೋ ಅವ್ರಿಗೆ ಅವರಮ್ಮ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಅಮ್ಮ ಸುಖಸ್ಥಾನ ಅಂದರೆ ನಾಲ್ಕನೇ ಭಾವ ಅಮ್ಮ, ಅಮ್ಮನ ಮನೆಯಲ್ಲಿ ಕುಟುಂಬ ಸ್ಥಾನಾಧಿಪತಿ. ನೀನು ದುಡ್ಡನ್ನು ಕಳೆದುಬಿಟ್ಟೆ, ನಮ್ಮನೆ ಆಸ್ತಿ ಕಳೆದುಬಿಟ್ಟೆ, ನಮ್ಮ ಮಾನ ಮರ್ಯಾದೆ ತೆಗೆದುಬಿಟ್ಟೆ, ನೀನು ಅವಳನ್ನ ಯಾಕೆ ಮದುವೆ ಮಾಡ್ಕೊಂಡೆ, ಇವನ್ನ ಯಾಕೆ ಮದುವೆ ಮಾಡ್ಕೊಂಡೆ, ನಾನು ಹೇಳಿದ ಮಾತು ಕೇಳಲ್ಲ ಅಂತೇಳಿ ಕೂತ್ಕೊಂಡು ಅಣ್ಸಂಡು ಬೈದಂಗೆ ಬೈತಾ ಇರ್ತಾರೆ. ಕಾಲು ನೋವು, ಮೈಕೈ ನೋವು ಇವೆಲ್ಲವೂ ಕೂಡ ಅನುಭವಿಸ್ತಾ ಇರ್ತಾರೆ. ಸ್ವಲ್ಪ ಸಣ್ಣಗಿದ್ರೆ ಶುಗರ್ ಬಂದ್ಬಿಡುತ್ತೆ, ದಪ್ಪಗಿದ್ರೆ ಮೈಕೈ ನೋವು ಭಾರ, ಬಾಯಿ ತುಂಬ ಆನಂದವಾಗಿ ಬೈತಾ ಇರ್ತಾರೆ. ಏನು ತಾಯಿಗೆ ಹೋಗಿ ಕೇಳಿಕೆ ಬರಬೇಕಾಗತ್ತೆ. ನೀವು ಧನುಸು ರಾಶಿಯರು ತಾಯಿಗೆ ನಮಸ್ಕಾರ ಮಾಡಿ ಸ್ವಲ್ಪ ಈ ವಾರ ಒಂಚೂರು ಲಂಚ ಕೊಡಬೇಕಾಗುತ್ತೆ. ಲಂಚ ಅಂದರೆ ಏನು? ಒಂದು ಬಳೆ, ಹೂವು, ಹಣ್ಣು. ಗಂಡ ಇದ್ದವ್ರಿಗೆ ಹೂ ಬೇಡ, ಗಂಡ ಇದ್ದವ್ರಿಗೆ ಹೂ ಬೇಕು, ಗಂಡ ಇಲ್ದಿದ್ರೆ ಹೂ ಏನು ಬೇಕಾಗಿಲ್ಲ. ಒಡವೆ, ಇಲ್ಲಾಂದರೆ ಬಟ್ಟೆ, ಹಣ್ಣು, ಮೆಡಿಸಿನ್ನು ಏನು ಬೇಕಾದ್ರೂ ನಿಮ್ಮ ಅಮ್ಮನ ಕೊಟ್ಟಾಗ, ಓಹೋ ಏನಪ್ಪ ಯಾರಪ್ಪ ನಿಂಗೆ ಬುದ್ಧಿ ಹೇಳಿರಿಲ್ಲ, ಆರ್ಯವರ್ಧನ್ ಟಿವಿಲಿ ಹೇಳ್ತಾಯಿದ್ರು ನಿಮ್ಮಮ್ಮನ ಚೆನ್ನಾಗಿ ನೋಡ್ಕೊಳಯ್ಯ, ನೀನು ಚೆನ್ನಾಗಿರ್ತೀಯ ಅಂತ ಹೇಳಿದ್ರು. ಹಾಗಾಗಿ ನಮ್ಮಮ್ಮನಿಗೆ ನೋಡ್ದಲ್ಲ ನಾವ್ಯಾರು ನಮ್ಮಮ್ಮ ನಮ್ಮನ್ನು ನೋಡಿರ್ಬೇಕು, ನಮ್ಮನ್ನು ನಮ್ಮಮ್ಮನ ಪ್ರೀತಿ ಮಾಡೋದ್ರಲ್ಲಿ ಏನು ತಪ್ಪೇನು ಅಂತೇಳಿ ತಿಗಾ ತೊಳೆದು ಮಕ ತೊಳೆದೆಲ್ಲ ಮೈ ತಿಕ್ಕಿ ನಮ್ಮನ್ನು ಬೆಳೆಸಿರ್ತಾರೆ. ಹಾಗಾಗಿ ಅಪ್ಪ ಅಮ್ಮನ್ನ ನೋಡ್ಕೋಬೇಕು, ಅಮ್ಮನ್ನ ನೋಡ್ಕೋಬೇಕು. ಶನಿನ ರಾಹುನ ನೀವು ಪ್ರೀತಿಸಿದಾಗ ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ನಿಮ್ಮ ಲೈಫಲ್ಲಿ ರಾಹುಗ್ರಹನ ಆರಾಧನೆ ಮಾಡಿ, ನವಗ್ರಹದಲ್ಲಿ ಶನಿಗ್ರಹನೂ ಆರಾಧನೆ ಮಾಡಿ. ನಾನು ಹೇಳೋದು ದೇವಸ್ಥಾನದಲ್ಲಿ ಹೇಳ್ತಾ ಇಲ್ಲ, ನವಗ್ರಹಗಳು ಆಚೆ ಇರ್ತವೆ, ಅವನ್ನ ಆರಾಧಿಸಿ ಅಂತ. ದೇವಸ್ಥಾನಕ್ಕೆ ಹೋದ್ರು ಹೋಗಿ ಬಿಟ್ರು ಬಿಡಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನವಗ್ರಹಗಳನ್ನ ಆರಾಧಿಸಿ. ನಾನು ನವಗ್ರಹಗಳ ಬಗ್ಗೆ ಹೇಳ್ತೀನಿ ಸ್ವಾಮಿ, ಯಾವ ದೇವಸ್ಥಾನದ ಬಗ್ಗೆ ಹೇಳ್ತಾ ಇಲ್ಲ. ನವಗ್ರಹಗಳು ಆಚೆ ಇದ್ದಾವೆ, ನವಗ್ರಹಗಳನ್ನೇ ನಾನು ಪ್ರೀತಿಸೋದು, ನವಗ್ರಹಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಸರಿ ಧನುಸು ರಾಶಿಯರು ತಿರುಚಿಲಿರುವಂಥ ಬ್ರಹ್ಮ ಟೆಂಪಲ್ಗೆ ಓಟ್ ಬರ್ರಿ, ಬ್ರಹ್ಮನ ಆರಾಧಿಸಿ. ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ದುರ್ಗಿನ ಆರಾಧನೆ ಮಾಡಿ, ಬಹಳ ಒಳ್ಳೆಯದಾಗುತ್ತೆ. ನಿಮಗೇನಾಗುತ್ತೆ, ರಾಶಿ ಗ್ರಹ ಧನುಸು ರಾಶಿ ಅಧಿಪತಿ ಗುರು ಏಳನೇ ಮನೆಯಿಂದ ಗುರು ದೃಷ್ಟಿ ಒಳ್ಳೆಯದು, ಶನಿ ದೃಷ್ಟಿ ಕೆಟ್ಟದ್ದು. ಒಂದು ರಾಶಿಗೆ ಶುಭಗ್ರಹ ದೃಷ್ಟಿ, ಪಾಪಗ್ರಹ ದೃಷ್ಟಿ ಬೀಳಬಾರ್ದು. ಇಲ್ಲೇನಾಗುತ್ತೆ, ಶುಕ್ರ ಬಹಳ ವಿಶೇಷವಾಗಿ ಲಾಭಾಧಿಪತಿ ಶುಕ್ರನುವೇ ಬುಧನು 12ನೇ ಮನೆಗೆ ಹೋಗ್ತಾರೆ. ಈ ವಾರ ಸಾಕಷ್ಟು ಮನೆಯಲ್ಲಿ ಜಗಳ, ಗಂಡ ಹೆಂಡತಿ ಜಗಳ, ಬಿಸ್ನೆಸ್ ನಷ್ಟ. ಈ ವಾರ ಯಾವುದನ್ನು ಬಿಸ್ನೆಸ್ ಧನುಸು ರಾಶಿ ಮಾಡಲೇ ಬೇಡ್ರಿ ರೀ. ಕೊಟ್ಟರೆ ದುಡ್ಡನ್ನು ಯಾವ್ದಾರು ಹೋಗಿ ಕೇಳ್ರಿ, ಇಲ್ಲಾಂದ್ರೆ ಸುಮ್ಮನಿರ್ರಿ, ಅದು ಕೂಡ ಜಗಳ ಆಗುತ್ತೆ. ಭಾಳ ವಿಶೇಷವಾಗಿ ಧನುಸು ರಾಶಿಯ ಮನೆಯಲ್ಲಿ ಪರ್ಕೆಯನ್ನು ಬಾಗಿಲಿಂದ ಇಡಬಾರ್ದು. ದರಿದ್ರ ದಯವಿಟ್ಟು ಇಡಬೇಡಿ. ಶುಕ್ರ ವೇದಲ್ಲಿದ್ದವ್ರ ಮನೆಯಲ್ಲಿ ಪರಕೆಯನ್ನು ಬಾಗಿಲಿಂದ ಇಡಬಾರ್ದು. ದಯವಿಟ್ಟು ಪರಕೆಯನ್ನು ತೆಗೆದುಬಿಡಿ, ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ಪರಕೆ ಬಾಗಿಲಿಂದ ಇಡಬೇಡಿ, ತೆಗಿರಿ, ಒಳ್ಳೇದಾಗಲಿ. ಪರಕೆಯನ್ನು ದಯವಿಟ್ಟು ಆಚೆ ತೆಗಿರಿ, ಒಳ್ಳೇದಾಗುತ್ತೆ. ಸೂರ್ಯ ಮತ್ತು ಕೇತು ತುಂಬ ಚೆನ್ನಾಗಿದ್ದಾನೆ. ಇಷ್ಟ ತನಕ ಧನುಸು ರಾಶಿ ಬಗ್ಗೆ ಸಾಕಷ್ಟು ಮಾಹಿತಿ ಹೇಳಿದ್ದೀನಿ, ಒಳ್ಳೇದಾಗಲಿ.